ನಮಸ್ಕಾರ, ಯಶ್ನಿ ಕುಕ್ಗೆ ಸ್ವಾಗತ. ಇವಾಗ ಶಿಗೆ ಹುಣ್ಣಿಮೆ ಬಂತು. ಶಿಗೆ ಹುಣ್ಣಿಮೆಗೆ ಏನೇನು ಸ್ಪೆಷಲ್ ಮಾಡ್ತೀವಿ ಅಂತ ಹೇಳಿ ನೋಡೋಣ. ಇನ್ನು ಇವಾಗ ಒಂದೊಂದೇ ಸ್ಟಾರ್ಟ್ ಮಾಡ್ತೀನಿ ಶಿಗೆ ಹುಣ್ಣಿಮೆಗೆ. ಇವತ್ತು ಕರುಮ್ ಕುರುಮಾಗಿ ಬಾಯಲ್ಲಿಟ್ಟರೆ ಕರಗುವಂಥ ಕರ್ಜಿಕಾಯಿ ಯಾವ ಥರ ಮಾಡೋದು ಹೇಗೆ ಅಂತ ಹೇಳಿ ನಿಮ್ಗೆ ತೋರಿಸೋಣ ಅಂತ ಹೇಳಿ ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಬೆಲ್ಲ ಹಾಕಿ ಮಾಡಿದ್ದೀವಿ, ಎಷ್ಟು ಚೆನ್ನಾಗಿದೆ, ಬಾಯಲ್ಲಿಟ್ಟರೆ ಕರಗಬೇಕು ಅಷ್ಟು ನೀಟಾಗಿದೆ. ಹೇಗೆ ಮಾಡೋದು ಏನು ಅಂತ ಹೇಳಿ ನೋಡೋಣ. ಈ ಕರ್ಜಿಕಾಯಿನ ಒಬ್ಬರೇ ಅಂತೂ ಕುಂತು ಮಾಡೋಕ್ಕಾಗಲ್ಲ, ಹಾಗಾಗಿ ಮನೆ ಮಂದಿ ಎಲ್ಲ ಸೇರಿ ಫ್ಯಾಮ್ಲಿಯವ್ರು ಸೇರಿ ಮಾಡಲೇಬೇಕು. ಹಾಗಾಗಿ ನಾವಿಷ್ಟರು ಸೇರಿ ಮಾಡ್ತಾಯಿದ್ವಿ. ಹಾಗೆ ಮಾಡುವಾಗ ಏನೇನೋ ಮಾತಾಡ್ಕೋತ ಖುಷಿಯಿಂದ ಅದು ಇದೇನೋ ಸ್ಟೋರಿ ಹೇಳ್ಕೊತ ಮಾಡ್ಕೋತ ಹೋದ್ವಿ ಅಂದರೆ ಈಸಿನ ಆಗ್ತೈತಿ. ಆಮೇಲೆ ಮಾಡಲಿಕ್ಕೂ ಟೈಮೇ ಹೋಗಿದ್ದು ಗೊತ್ತಾಗಂಗಿಲ್ಲ. ನೋಡಿ ಇವಾಗ ಹಿಟ್ಟು ನಾದ್ಕೊಂಡೆ, ಮೈದಾ ಹಿಟ್ಟು ತೊಗೊಂಡಿದ್ವಿ ನಾವು. ಅದು ತೊಗೊಂಡು ಇಷ್ಟು ಒಂದು ಚಪಾತಿ ಹಿಟ್ಟು ನಾದ್ಕೋತೀವಲ್ಲ ಡೈಲಿ ಮಾಡುವಾಗ, ಆ ರೀತಿಯಾಗಿ ನಾದ್ಕೊಂಡಿದ್ದು ಸ್ವಲ್ಪ ಗಟ್ಟಿಯಾಗಿ. ಇವಾಗ ಉಳ್ಳಿ ಹರಿತಾ ಇದ್ದೀವಿ. ಈ ಥರ ಉಳ್ಳಿ ಹರಿದು ಇಷ್ಟರು ಸೇರಿ ಮಾತಾಡ್ಕೋತ ಮಾಡ್ತಾಯಿದ್ವಿ ನಾವು. ಅದನ್ನು ಮಾಡ್ಕೋತ ಫಸ್ಟು ಆಲ್ರೆಡಿ ನಾವು ಸೂಸ್ಲ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಆಮೇಲೆ ಹಿಟ್ಟು ನಾದ್ಕೊಂಡಿದ್ವಿ. ಫಸ್ಟ್ ಹೊರಗಡೆ ಒಬ್ಬೊಬ್ಬರೇ ಬೇರೆ ಬೇರೆ ಕೆಲಸ ಮಾಡೋದ್ರಿಂದ ಯಾವ್ದ್ಯಾವ್ದು ಮಾಡ್ತಿದ್ದೀವಿ ಅಂತ ಹೇಳಿ ಫಸ್ಟ್ ಸೂಸ್ಲ ಮಾಡೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಕರ್ಚಿಕಾಯಿ ಮಾಡೋದು ಮಾಡೋಣ ಅಂತ ಹೇಳಿ ಮಾತಾಡ್ಕೋತಾ ಎಲ್ಲರೂ ಮಾತಾಡ್ಕೋತಾ ಮಾಡ್ತಾಯಿದ್ವಿ. ನೋಡಿ ಇಷ್ಟಿಷ್ಟು ಹುಳಿ ಹರ್ಕೋತಾ ಇದ್ದೀವಿ ನಾವು. ಸ್ವಲ್ಪ ನಮ್ಮ ಸೈಡು ದೊಡ್ಡ ದೊಡ್ಡ ಕರ್ಚಿಕಾಯಿ ಮಾಡೋದ್ರಿಂದ ಸ್ವಲ್ಪ ಹುಳಿ ಜಾಸ್ತಿನೇ ಹರ್ಕೊಂಡಿದ್ದೀವಿ. ಕೆಲವೊಬ್ಬರು ಇದಕ್ಕಿಂತ ಸ್ವಲ್ಪ ಸಣ್ಣದಾಗಿ ಹರ್ಕೋಬೋದು. ನೋಡಿ ಇಷ್ಟಿಷ್ಟು ಹರ್ಕೊಂಡು ದುಂಡು ಮಾಡಿಡ್ತಾ ಇದ್ದೀವಿ ನಾವು. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಅದನ್ನು ಪೂರ್ತಿಯಾಗಿ ಉಳ್ಳಿ ನೋಡಿ ಈ ಥರ ಮಾಡ್ಕೋಬೇಕು. ಅದು ದುಂಡಂಗೆ ಮಾಡಿಕೊಂಡು ಸ್ವಲ್ಪ ಹತ್ತಿಕ್ಕಿ ಇಟ್ಬಿಟ್ರೆ ಸಾಕು. ಈ ಥರ ಮಾಡಿ ಆಮೇಲೆ ಲಟ್ಸೋಕೆ ಈಸಿ ಆಗುತ್ತೆ. ಆಮೇಲೆ ಒಂದಕ್ಕೊಂದು ಹತ್ಕೊಳ್ಳಲ್ಲ ಅಂತ ಹೇಳಿ ನೋಡಿ ಇವಾಗ ದುಂಡು ಮಾಡಿ ಮಾಡಿ ಹೋಗ್ತಾ ಇದ್ದಾವಲ್ಲ, ಈ ಥರ ಒಂದ್ರ ಮೇಲೆ ಒಂದು ಹಾಕಿದ್ವಿ ಅಂದ್ರೆ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಎಣ್ಣೆ ಹಚ್ಚಿ ಇದು ಮಾಡ್ತಾ ಇರೋದು. ಇವಾಗ ಸೂಸ್ಲ ನೋಡಿ, ಸೂಸ್ಲ ಎಷ್ಟು ನೀಟಾಗಿ ಬಂದಿದೆಲ್ಲ. ಇದಕ್ಕೆ ಪುಟಾಣಿ ಹಿಟ್ಟು ತೊಗೊಂಡಿದ್ವಿ. ಪುಟಾಣಿ ಹಿಟ್ಟು ಎಷ್ಟು ತೊಗೊಂಡಿತ್ತು ಅದಕ್ಕಿಂತ ಸ್ವಲ್ಪ ಪ್ರಮಾಣದಲ್ಲಿ ಬೆಲ್ಲ ಸ್ವಲ್ಪ ಜಾಸ್ತಿ ತೊಗೊಳ್ಳೋದು. ಅದಕ್ಕೆ ತುರಿದಿದ್ದು ಒಣ ಕೊಬ್ಬರಿ ಜೊತೆಗೆ ಎಳ್ಳು, ಕರೆ ಎಳ್ಳು, ಆಮೇಲೆ ಶುಂಠಿ, ಆಮೇಲೆ ಏಲಕ್ಕಿ ಪುಡಿ ಹಾಕಿದ್ವಿ. ಇವಾಗ ಇದು ಎಲೆ ಲಟ್ಟಿಸೋಣ ಅಂತ ಹೇಳಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಿ ನೋಡಿ. ಅಕ್ಕಿ ಹಿಟ್ಟು ಸ್ವಲ್ಪ ಮೇಲೆ ಹೊತ್ಕೊಂಡು ಆಗಲೇ ಉಳ್ಳಿ ಹರಿದಿಟ್ಟಿದ್ವಲ್ಲ, ಇದನ್ನ ನೋಡಿ ಈ ಥರ ಮಾಡಿಕೊಂಡು ಲಟ್ಟಿಸ್ತಾ ಇದ್ದೀನಿ. ಮೆಲ್ಲಗೆ ಸ್ವಲ್ಪ ಮೆಲ್ಕ್ ಮೆಲ್ಕ ಉದ್ದಾಗಿ ಲಟ್ಟಿಸ್ಕೋಬೇಕು. ಆಮೇಲೆ ತುದಿ ತುದಿ ಎಲ್ಲ ದಪ್ಪ ದಪ್ಪ ಇರ್ತವೆ, ಒಂದು ಸ್ವಲ್ಪ ನೋಡಿಕೊಂಡು ಲಟ್ಟಿಸ್ಬೇಕು ಎಲ್ಲ ತುದಿನ. ಈ ಥರ ನೀಟಾಗಿ ಉದ್ದುದ್ದಾಗಿ ಹಾಕ್ಕೋಬೇಕು. ಜಾಸ್ತಿ ಅಗಲ ಮಾಡೋದೇನು ಅವಶ್ಯಕತೆ ಇಲ್ಲ, ಯಾಕಂದರೆ ಅದು ಪೂರ್ತಿ ಅಗಲ ಆಯ್ತಂದರೆ ನೀಟ್ ಆಗಂಗಿಲ್ಲ. ಸೂಸ್ಲಾನು ಜಾಸ್ತಿ ಹಿಡಿಯುತ್ತೆ, ಆಮೇಲೆ ಅಗಲ ಅಗಲ ಆಗುತ್ತೆ. ನೋಡಿ ನಾನು ಲಟ್ಟಿಸ್ತಾ ಇದ್ದೀನಲ್ಲ, ಈ ಥರ ಪ್ರಮಾಣದಲ್ಲಿ ಲಟ್ಟಿಸಿಟ್ಕೋತಾ ಇದ್ದೀನಿ. ನೋಡಿ ಈ ಕಡೆ ಒಬ್ಬರು ತುಂಬ್ತಾ ಇದ್ದೀವಿ. ನೋಡಿ ಸೂಸ್ಲ ಆಲ್ರೆಡಿ ಆಗಲೇ ಸೂಸ್ಲ ತೋರಿಸಿದ್ನಲ್ಲ, ಅದನ್ನೇ ನಮಗೆ ಅದಕ್ಕೆ ಎಷ್ಟು ಎಲೆ ಪ್ರಮಾಣದಲ್ಲಿ ಎಷ್ಟು ಹಿಡಿಯುತ್ತೋ ಅದರ ಮೇಲೆ ಹಾಕ್ಕೋಬೇಕು. ಒಂದು ಕಡ್ಡೆ ತೊಗೊಂಡು ಆ ಕಡ್ಡೆಗೆ ಹಳ್ಳಿ ಸುತ್ತಿಟ್ಟಿದ್ವಿ. ಅದನ್ನೇ ಇವಾಗ ಸುತ್ತಲೂ ನೀರು ಹಚ್ಚಿದ್ವಲ್ಲ, ಒಂದು ಬೌಲಲ್ಲಿ ನೀರು ತೊಗೊಂಡು ಅದು ಹಾಳಿ ಸುತ್ತಲೂ ನೀರು ಹಚ್ಚಬೇಕು. ಹಚ್ಚಿ ಇವಾಗ ಒತ್ತಾ ಇದೆ ನೋಡಿ. ಈ ಥರ ಒತ್ತಿದ್ರೆ ಕೂಡ್ಕೊಳುತ್ತೆ, ನೀರು ಹಚ್ಚಲಿಲ್ಲ ಅಂದರೆ ಕೂಡಲ್ಲ. ಹಾಗಾಗಿ ಇವಾಗ ಅದು ನೀವು ಒಂದು ಬೌಲಲ್ಲಿ ನೀರು ತೊಗೊಂಡು ಅದು ಕಡ್ಡಿಗೆ ನಾವು ಹಳ್ಳಿ ಸುತ್ತಿದ್ವಿ. ಕೆಲವೊಬ್ಬರು ಕೈಲೇ ಹಚ್ತಿರ್ತಾರೆ, ನಾವು ಹಳ್ಳಿ ತೊಗೊಂಡು ಹಳ್ಳಿಗೆ ಹಚ್ಚಿದ್ವಿ ಕೈಗೆ ಮತ್ತೆ ಹೊಳೆ ಸೂಸ್ಲ ಹತ್ತುತ್ತೆ ಅಂತ ಹೇಳಿ. ನೋಡಿ ಇವಾಗ ಮತ್ತೆ ಮಾಡ್ತಾಯಿದ್ದೀವಿ. ನೋಡಿ ಕಡ್ಡಿಗೆ ಸುತ್ತಿದ್ದೇವಲ್ಲ ನೋಡಿ, ದಪ್ಪಾಗಿ ಹಳ್ಳಿ ಸುತ್ತಿದ್ದೀವಿ ನಾವು.
ನೋಡಿ, ಈ ಥರ ನೀಟಾಗಿ ಸುತ್ತಿ ಸುತ್ತಲೂ ಹಚ್ಕೊಂಡು ಇವಾಗ ಪೂರ್ತಿ ನೋಡಿ ಗಟ್ಟಿಯಾಗಿ ತುಂಬ್ತಾ ಇದ್ದೀವಿ. ಅದನ್ನೆಲ್ಲ ಒತ್ತಬೇಕು, ಹಾಳಿ ಎರಡು ತುದಿ ತುದಿ ಎರಡು ಸೇರಿ ಒತ್ತಬೇಕು, ಅಂದರೆ ಕೂಡ್ಕೊಳ್ಳುತ್ತೆ. ಆಮೇಲೆ ಎಣ್ಣೆಯೊಳಗೆ ಬಿಟ್ಟಾಗ ಅದು ಪೂರ್ತಿ ಒಡೆಯಂಗಿಲ್ಲ, ಒಡೆದು ಪೂರ್ತಿ ಒಳಗಡೆ ಇರೋ ಸುಸ್ಲ ಹೊರಗಡೆ ಬರಲ್ಲ ಅಂತ ಹೇಳಿ ಈ ಥರ ತುಂಬ್ತಾ ಇರೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಲ್ಲ. ಈ ಥರ ಎಷ್ಟು ನಾವು ಎಷ್ಟು ಮಾಡಿದೇವಲ್ಲ ಅದನ್ನಿಷ್ಟು ತುಂಬಿ ತುಂಬಿ ಇಟ್ಕೋತಾ ಇದ್ದೀವಿ. ಒಬ್ರು ಲಟ್ಟಿಸ್ತಾ ಇದ್ದೀವಿ, ಒಬ್ರು ತುಂಬ್ತಾ ಇದ್ದೀವಿ, ಒಬ್ರು ಕರಿತಾ ಇದ್ದೀವಿ. ಇದಕ್ಕೆ ಜಾಸ್ತಿ ಜನ ಒಂದು 3 ಜನ ಅಂದರೂ ಕಂಟಿನ್ಯೂ ಬೇಕೇ ಬೇಕು ಕಂಪಲ್ಸರಿಯಾಗಿ. ಹಾಗಾಗಿ 3 ಜನ ಸೇರಿ ಮಾಡ್ತಾ ಇರೋದು. ನೋಡಿ ಇಲ್ಲಿ ನಮ್ಮ ಹುಡುಗರೆಲ್ಲ ತಿನ್ನಕ್ಕೆ ಆಲ್ರೆಡಿ ಪಾಳಿ ಹಚ್ಚಿದಾರೆ, ಬರೋದು ಬರೋದು ತೊಗೊಂಡು ತೊಗೊಂಡು ಹೋಗ್ತಾಯಿದ್ರು. ನೋಡಿ ಈ ಥರ ಆಗಿ ಎಷ್ಟು ಈಸಿಯಾಗಿಯೂ ಮಾಡ್ಬೋದು. ಆಮೇಲೆ ಜಾಸ್ತಿ ಜನ ಇದ್ದರೆ ಜಲ್ದಿನೂ ಮುಗಿಯುತ್ತೆ, ಹಾಗೆ ಟೈಮ್ನೂ ಹಿಡಿಯೋದಿಲ್ಲ. ಪಟ ಪಟ ಮಾಡಿ ತೆಗಿಬೋದು, ಪಟ ಪಟನೂ ತಿನ್ಬೋದು. ಆಮೇಲೆ ಒಂದು ತಿಂಗಳು ದಿನಾನೂ ಇಟ್ಕೊಂಡು ತಿನ್ಬೋದು, ಏನೂ ಕೆಡೋದಿಲ್ಲ ಡಬ್ಬಿ ಒಳಗೆ ಹಾಕಿಟ್ಟು. ನೋಡಿ ಈ ಥರ ಆಲ್ರೆಡಿ ಕಾಯಕ್ಕಿಟ್ಟಿದ್ದೀವಿ ಎಣ್ಣೆನ. ಒಂದು ಆಲೆ ಒಂದು ಮರ ಪೂರ್ತಿ ತುಂಬಿಟ್ಟಿದ್ದೀವಿ. ಇವು ಸ್ವಲ್ಪ ಸ್ವಲ್ಪ ಆದ್ರೆ ಜಲ್ದಿ ಎಣ್ಣೆ ಕಾಯುತ್ತಲ್ಲ, 3-4 ಬಿಟ್ಟು ಕರೆದು ಬಿಡ್ತೀವಿ. ಹಾಗಾಗಿ ಜಲ್ದಿ ಆಗೋದ್ರಿಂದ ಸ್ವಲ್ಪ ಒಂದು ಮರ ತುಂಬ್ಕೊಂಡು ಇಟ್ಕೊಂಡಿದ್ದೀವಿ. ಎಣ್ಣೆ ಕಾದಿದೆಯೋ ಇಲ್ಲ ಅಂತ ಹೇಳಿ ನೋಡಲಿಕ್ಕೆ ಹಿಟ್ಟು ತೊಗೊಂಡಿದ್ದೀನಿ. ಈ ಥರ ಹಿಟ್ಟು ತೊಗೊಂಡು ಎಣ್ಣೆಯೊಳಗೆ ಬಿಡ್ತಾ ಇದ್ದೀನಿ. ಎಣ್ಣೆ ಕಾದಿದೆಯೋ ಇಲ್ಲ ಅಂತ ಹೇಳಿ ಗೊತ್ತಾಗುತ್ತೆ, ಯಾಕಂದರೆ ಮೇಲ್ಗಡೆ ಬರತ್ತಲೇ ಎಣ್ಣೆ ಕಾದಿದೆ ಅಂತ ಹೇಳಿ ಗೊತ್ತಾಗುತ್ತೆ. ನೋಡಿ ಇವಾಗ ಎಣ್ಣೆ ಕಾದಿದೆ, ಅದನ್ನು ಬಿಟ್ಟು ನೋಡಿದ್ವಲ್ಲ, ಅದನ್ನು ತೆಗೆದು ಇವಾಗ ನಾವು ಆಲ್ರೆಡಿ ತುಂಬಿಟ್ಟಿದ್ವಲ್ಲ ಅದನ್ನು ಕರ್ಚಿಕಾಯಿ ಹಾಕ್ತಾ ಇದ್ದೀವಿ ತುಂಬಿಟ್ಟಿದ್ದನ್ನು. ನೋಡಿ ಈ ಥರ ವೆಲ್ಕ ಬಿಡ್ಬೇಕು, ಇಲ್ಲಾಂದರೆ ಎಣ್ಣೆ ಸ್ವಲ್ಪ ದಬಕ್ಕನ್ಬಿಟ್ವಿ ಅಂದರೆ ಎಣ್ಣೆ ಕಾದಿರುತ್ತೆ, ಸಿಡಿದು ನಾವು ಪಕ್ಕದಲ್ಲೇ ಕೂತಿರ್ತೀವಿ, ಸಿಡಿತು ಅಂದರೆ ನಮಗೆ ಕೈ ಕಾಲೆಲ್ಲ ಸುಡ್ತಾವು. ಹಾಗಾಗಿ ಸ್ವಲ್ಪ ನಿಧಾನವಾಗಿ ಬಿಡಬೇಕು. ನೋಡಿ ನಾವು ಮೂರು ಮೂರು ನಾಲ್ಕು ಹಾಕೋದ್ರಿಂದ ಜಲ್ದಿ ಆಗಿಬಿಡ್ತಾವೆ, ಹಾಗಾಗಿ ಒಂದು ಮರ ಜಾಸ್ತಿ ತುಂಬ್ಕೊಂಡು ಇಟ್ಕೊಂಡಿರ್ತೀವಿ. ಈ ಥರ ಮಾಡಿಕೊಂಡು ನೋಡಿ ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದಾವಲ್ಲ. ಇವಾಗ ಒಂದು ಪೂರ್ತಿ ಇವಾಗ ಒಂದು ಮೈ ಕರಿದಿದ್ದೀವಲ್ಲ, ಇನ್ನೊಂದು ಮೈ ಹೊಳಿಸಿ ಹಾಕೋಬೇಕು. ಇವಾಗ ಈ ಕಡೆಗೆ ಬೆಂದಿರಲ್ಲ, ಅದನ್ನು ಹೊಳಿಸಿಕೊಂಡ್ವಿ ಅಂದರೆ ಆ ಕಡೆ ಕರಿಯುತ್ತೆ. ನೋಡಿ ಈ ಥರ ಕೆಂಪು ಕೆಂಪಾಗಿ ಮೇಲ್ಗಡೆ ಗುಳ್ಳಿ ಎಲ್ಲ ಎಷ್ಟು ನೀಟಾಗಿ ಬಂದಿದೆ. ಆಗಾಗ ತುಂಬಿ ತುಂಬಿ ಮಾಡೋದ್ರಿಂದ ಈ ಥರ ನೀಟಾಗಿ ಬರುತ್ತೆ. ಆಮೇಲೆ ಹಿಟ್ಟು ಮೇಲೆಲ್ಲ ಗುಳ್ಳಿ ಗುಳ್ಳಿಗತೆ ಬರ್ತಾವು. ಇವಾಗ ಪೂರಿ ಕರೆದಾಗ ಉಬ್ಬುತ್ತಲ್ಲ, ಆ ಥರ ಉಬ್ತಾ ಇದೆ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಈ ಥರ ಪೂರ್ತಿ ಕರೆದ ಮೇಲೆ ಎರಡು ಮೈ ಒಂದು ಕಡೆ ಒಂದು ಪ್ಲೇಟಿಗೆ ತೆಗೆದಿಟ್ಕೋತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಕೆಂಪು ಕೆಂಪಾಗಿ. ಕೆಲವೊಬ್ಬರು ಬಿಳಿ ರೀತಿಯಾಗಿಯೂ ಜಲ್ದಿ ಕರೆದು ಜಲ್ದಿ ತೆಗಿತಿರ್ತಾರೆ. ಅವರಿಗೆ ಯಾವ ಥರದ್ದು ಬೇಕು, ನಮ್ಗೆ ಸ್ವಲ್ಪ ಕೆಂಪಾಗಿದ್ದರೆ ಕುರುಮ್ ಕುರುಮ್ ಅಂತ ಹೇಳಿ ಸ್ವಲ್ಪ ಕೆಂಪಾಗಿ ಬರೋಲಿ ಥರ ಬಿಟ್ಟಿದ್ದೀವಿ. ಕೆಲವೊಬ್ಬರು ಸ್ವಲ್ಪ ಇವಾಗ ಅಲ್ಲೇ ಸ್ವಲ್ಪ ವೈಟ್ ವೈಟ್ ಕಾಣಿಸುತ್ತಲ್ಲ, ಆ ಕಲರೇ ಬೇಕು ಅಂದರೆ ಸ್ವಲ್ಪ ಜಲ್ದಿ ಬೇಗ ಹೊಳಿಸಿ ಬೇಗ ತೆಗಿಬೇಕು. ಅಂದರೆ ನೀಟಾಗಿ ಅವರಿಗೆ ಯಾವ ಕಲರ್ ಬೇಕೋ ಆ ಶೇವ್ ಇದ್ರೆ ಆಗ್ತೈತಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವಲ್ವ. ನೀವು ಈ ಥರ ಮಾಡ್ಬೋದು. ಇವು ಒಂದು ತಿಂಗಳ ತನಕ ತಿನ್ಬೋದು, ಕೆಡೋದಿಲ್ಲ. ಹಾಗಾಗಿ ಒಮ್ಮೆ ಮಾಡಿ ತೆಗೆದಿಡ್ಬೋದು. ಮತ್ತು ನಾನು ನೆಕ್ಸ್ಟ್ ವೀಡಿಯೋಕ್ಕೆ ಮತ್ತೆ ಬರ್ತೀನಿ. Thank you.